ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ಪ್ರತಿಯೊಬ್ಬ ಟೈಲರ್ ಹತ್ರ ಹಾಗೆ ಟೈಲರಿಂಗ್ ಕೆಲಸ ಹೊಸದಾಗಿ ಕಲಿಯೋರ ಹತ್ರ ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ಖಂಡಿತ ನೋಟ್ಸ್ ಇರಲೇಬೇಕು. ಅದ್ರ ಜೊತೆಗೆ ಆನ್ಲೈನ್ ಕ್ಲಾಸಸ್ದು ರೆಕಾರ್ಡೆಡ್ ವೀಡಿಯೋಸ್ ಇದೆ ನನ್ನ ಹತ್ರ. ಆ ನೋಟ್ಸು ಮತ್ತು ವೀಡಿಯೋಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ ನೋಡಿ. ಇದು ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ನೋಟ್ಸು. ಇದರಲ್ಲಿ ನಿಮಗೆ 4 dot blouse, boat neck, princess cut, single katori, double katori, half collar neck, full collar neck, ಈ ರೀತಿ ಬ್ಲೌಸಸ್ಸಲ್ಲಿ ಏನು ಮಾಡಲ್ಸ್ ಇದಾವೋ ಎಲ್ಲ ಮಾಡಲ್ಸ್ದು ಇದು ಕಟಿಂಗ್ ಮಾಡುವಂಥ ನೋಟ್ಸು. ಅದೇ ರೀತಿ ಚೂಡಿದಾರ್ ಟಾಪ್ಸ್ದು ಇದೆ. Side open top, boat neck, umbrella, full collar neck, half collar neck ಮತ್ತು ಏಲೈನ್ ಕುರ್ತಾ, ಈ ರೀತಿ ಚೂಡಿದಾರ್ ಟಾಪಲ್ಲಿ ಏನಿದಾವೆ ಎಲ್ಲ ಮಾಡಲ್ಸ್ದು ನಿಮಗೆ ನೋಟ್ಸ್, ಕಟಿಂಗ್ ಮಾಡುವಂಥ ನೋಟ್ಸು. ಉದಾಹರಣೆಗೆ ಈಗ ಇದು 4 ಡಾಟ್ blouse cutting ಮಾಡುವಂಥ ವಿಧಾನ. ಅದರಲ್ಲಿ ಈಗ back side part cutting ಮಾಡೋದಕ್ಕೆ ನಿಮಗೆ ಟೋಟಲ್ 11 ಪಾಯಿಂಟ್ಸ್ ಇರುತ್ತೆ. ಈ 11 ಪಾಯಿಂಟ್ಸ್ ಪ್ರಕಾರ ನೀವು ಒಂದು ಪಾಯಿಂಟ್ಸ್ನ ಓದ್ಕೊಂಡು ಮಾರ್ಕಿಂಗ್ ಮಾಡ್ತಾ ಬಂದರೆ ಬ್ಯಾಕ್ ಸೈಡ್ ಪಾರ್ಟ್ ಕಂಪ್ಲೀಟಾಗಿ ನೀವು ಮಾರ್ಕಿಂಗ್ ಮಾಡ್ಬೋದು. ಇದಕ್ಕೆ ನಿಮಗೆ ಉದಾಹರಣೆಯೂ ಇರುತ್ತೆ ಮತ್ತು ಫಾರ್ಮುಲಾ ಇರುತ್ತೆ. ಇದರಲ್ಲೇ ನಿಮಗೆ ಈ ಪಾಯಿಂಟ್ಸಲ್ಲೇ ಫಾರ್ಮುಲಾನೂ ಇರುತ್ತೆ. ಆ ಫಾರ್ಮುಲಾ ಪ್ರಕಾರ ನೀವು shoulder, neck width, armhole downing ಎಲ್ಲ ಈಸಿಯಾಗಿ ಮಾರ್ಕಿಂಗ್ ಮಾಡ್ಬೋದು. ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇದ್ದರೂ ನೀವು ಕಟಿಂಗ್ ಮಾಡ್ಬೋದು. ಬ್ಯಾಕ್ ಸೈಡ್ ಪಾರ್ಟ್ ಆದ ನಂತರ ಅದರದ್ದು ಇಮೇಜ್ ಇರುತ್ತೆ. ಯಾವ್ಯಾವ ಮಾರ್ಕಿಂಗ್ ಎಲ್ಲೆಲ್ಲಿ ಬರುತ್ತೆ, ಯಾವ ರೀತಿ ನಾವು ಮಾರ್ಕಿಂಗ್ ಮಾಡಬೇಕಂತ ನಿಮಗೆ ಇಮೇಜ್ ಸಮೇತ ಇರುತ್ತೆ. ಹಾಗೆ ಫ್ರಂಟ್ ಸೈಡ್ ಪಾರ್ಟು, ಈ ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೂ ನಿಮ್ಗೆ ಟೋಟಲ್ 11 ಪಾಯಿಂಟ್ಸ್ ಇರುತ್ತೆ. ಇದು ಫಾರ್ಮುಲಾ ಪ್ರಕಾರನೇ ಇರುತ್ತೆ. ಇದ್ರ ಪ್ರಕಾರ ನೀವು ಫ್ರಂಟ್ ಸೈಡ್ ಪಾರ್ಟ್ನ ಮಾರ್ಕಿಂಗ್ ಮಾಡ್ಬೋದು. ಅದರದ್ದು ಡಯಾಗ್ರಾಮ್ ಇರುತ್ತೆ, ಇಮೇಜು, ಇದನ್ನು ನೋಡ್ಕೊಳ್ಬೋದು ನೀವೆಲ್ಲಾದರೂ ಮಿಸ್ಟೇಕ್ ಮಾಡಿದ್ದೆ. ನೆಕ್ಸ್ಟು ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡೋದು, ಅದರದ್ದು ಪಾಯಿಂಟ್ಸ್ ಇರುತ್ತೆ, ಅದರದ್ದು ಇಮೇಜ್ ಇರುತ್ತೆ. ಇದ್ರ ಪ್ರಕಾರನೂ ನೀವು ಕ್ರಾಸ್ ಬೆಲ್ಟ್ನ ಕಟ್ ಮಾಡ್ಬೋದು. ಹಾಗೆ ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಪಾಯಿಂಟ್ಸ್ ಇರುತ್ತೆ, ಸ್ಲೀವ್ಸ್ದು ಇಮೇಜ್ ಇರುತ್ತೆ. ಈ ರೀತಿ ಕಂಪ್ಲೀಟ್ ಎಲ್ಲ ನಿಮಗೆ, ಓಕೆನಾ, ಇದರಲ್ಲಿ ಎಲ್ಲದೂ ಇರುತ್ತೆ. ನಾನೇನು ತಿಳಿಸ್ಕೊಟ್ನೋ boat neck, prince cut, collar neck, half collar neck, full collar neck ಮತ್ತು ಸಿಂಗಲ್ ಕಟೋರಿ, ಡಬಲ್ ಕಟೋರಿ, ಈ ರೀತಿ ಏನು ಮಾಡಲ್ಸ್ ನಿಮಗೆ ಬ್ಲೌಸಸ್ ಆಗಿರ್ಬೋದು, ಚೂಡಿದಾರ್ ಟಾಪ್ಸ್ದಾಗಿರ್ಬೋದು, ಏನು ತಿಳಿಸ್ಕೊಟ್ನೋ ಕಂಪ್ಲೀಟ್ ನಿಮಗೆ ಎಲ್ಲ ಮಾಡಲ್ಸ್ದು ಪಾಯಿಂಟ್ಸ್ ಇರುತ್ತೆ, ಫಾರ್ಮುಲಾ ಪ್ರಕಾರ ಕ್ಲಿಯರ್ ಇರುತ್ತೆ, ಅದರದ್ದು ಇಮೇಜ್ ಡಯಾಗ್ರಾಮ್ಸ್ ಇರುತ್ತೆ. ನೀವು 10 ಸಾರಿ ವೀಡಿಯೋ ನೋಡಿದಾಗ ಎಷ್ಟು ಅರ್ಥ ಆಗುತ್ತೋ ಗೊತ್ತಿಲ್ಲ, ಒಂದು ಸಾರಿ ನೀವು ನೋಟ್ಸ್ನ ನೋಡೋದ್ರಿಂದ ಕಂಪ್ಲೀಟ್ ಒಂದು ಬ್ಲೌಸ್ನೇ ಕಟ್ ಮಾಡ್ಬೋದು, ಅಷ್ಟು ಕ್ಲಿಯರ್ ಇರುತ್ತೆ. ನೋಟ್ಸು ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈಗ ಆನ್ಲೈನ್ ಕ್ಲಾಸಸ್ ರೆಕಾರ್ಡ್ ವೀಡಿಯೋಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ನಂತರ ಈ ನೋಟ್ಸು ಮತ್ತು ವೀಡಿಯೋಸ್ನ ಯಾವ ರೀತಿ ತೊಗೊಳ್ಬೇಕಂತ ತಿಳಿಸ್ಕೊಡ್ತೀನಿ. ಈ online classes recorded videos live ಏನಿರೋದಿಲ್ಲ, recorded videos, ಓಕೆನಾ. ಈ ರೆಕಾರ್ಡೆಡ್ ವೀಡಿಯೋಸಲ್ಲಿ ನಿಮಗೆ ಫಸ್ಟಿಂದ ಲಾಸ್ಟ್ವರೆಗೂ ಇರುತ್ತೆ. ಜಸ್ಟ್ ನಿಮಗೆ ಬೇಸಿಕ್ಸ್ ಗೊತ್ತಿದ್ದರೆ ಸಾಕು. ಮಿಷನ್ಗೆ ದಾರ ಹಾಕೋದಾಗಿರ್ಬೋದು, ಇಲ್ಲಾಂದರೆ ಸ್ಟ್ರೈಟಾಗಿ ಹೊಲಿಗೆ ಹಾಕೋದಾಗಿರ್ಬೋದು, ಈ ರೀತಿ ನಿಮಗೆ ಬೇಸಿಕ್ಸ್ ಗೊತ್ತಿದ್ದರೆ ಸಾಕು, ನೀವು ಈ ವೀಡಿಯೋಸ್ನ ತೊಗೊಳ್ಬೋದು, ಅದ್ರ ಜೊತೆಗೆ ನೋಟ್ಸ್ನ ತೊಗೊಳ್ಬೋದು. ಈ ವೀಡಿಯೋಸಲ್ಲಿ, ರೆಕಾರ್ಡೆಡ್ ವೀಡಿಯೋಸಲ್ಲಿ ನಿಮಗೆ ಒಂದು ಪದ್ಧತಿಲಿ ಇರುತ್ತೆ, ಅಂದರೆ ಬೇಸಿಕ್ಕಿಂದ ಅಡ್ವಾನ್ಸ್ ಲೆವೆಲ್ವರೆಗೂ ಇರುತ್ತೆ, ಸ್ಟಾರ್ಟಿಂಗಿಂದ ಲಾಸ್ಟ್ವರೆಗೂ ಇರುತ್ತೆ. ಈ ಆನ್ಲೈನ್ ಕ್ಲಾಸಸ್ ರೆಕಾರ್ಡೆಡ್ ವೀಡಿಯೋಸಲ್ಲಿ ನಿಮಗೆ ಬ್ಲೌಸಸ್ ಎಲ್ಲ ಮಾಡಲ್ ಬ್ಲೌಸಸ್ಸು ಇರುತ್ತೆ. ನೋಟ್ಸ್ನಲ್ಲಿ ತಿಳಿಸಿದ್ನಲ್ವ, ಅದೇ ರೀತಿ ವೀಡಿಯೋಸಲ್ಲೂ ಎಲ್ಲ ಮಾಡಲ್ ಬ್ಲೌಸಸ್ಸು ಇರುತ್ತೆ. 4 dot blouse, boat neck, princess cut, princess cut with padded, princess cut with boat neck, single katori, double katori, full collar neck, half collar neck, IV collar neck, Sabyasachi blouse, ಹಾಗೆ ಲಂಗ ಬ್ಲೌಸು.
ಇಷ್ಟನ್ನು ಬಾಡಿ ಮೆಜರ್ಮೆಂಟ್ಸ್ಗೆ ಕಟಿಂಗ್ ಮಾಡೋದಾಗಿರ್ಬೋದು, ಇಲ್ಲ ಅಳತೆ ಬ್ಲೌಸು ತೊಗೊಂಡು ಕಟಿಂಗ್ ಮಾಡೋದು ಮತ್ತು ಸ್ಟಿಚಿಂಗ್ ಮಾಡೋದು, ಡಿಸೈನ್ಸ್ ಮಾಡೋದು ಇರುತ್ತೆ. ಡ್ರೆಸ್ಸಸ್ಸು, ಚೂಡಿದಾರ್ ಟಾಪ್ಸು ಹಾಗೆ ಬಾಟಮ್ಸು. ಚೂಡಿದಾರ್ ಟಾಪಲ್ಲೂ ನಿಮಗೆ A line kurta, side open, boat neck ಮತ್ತು umbrella, full collar neck, half collar neck, IV collar neck. Chudidar ಬಾಟಮಲ್ಲಿ push back bottom, semi patiyala bottom, full patiyala bottom ಮತ್ತು ಪೆನ್ಸಿಲ್ ಕಟ್ ಬಾಟಮು, ಈ ರೀತಿ ಡ್ರೆಸ್ಸಸ್ಸಲ್ಲಿ ಇರುತ್ತೆ. ಇದು ಅಷ್ಟೇ ನಿಮಗೆ ಬಾಡಿ ಮೆಜರ್ಮೆಂಟ್ಸ್ಗೆ ಕಟಿಂಗ್ ಮಾಡೋದಿರುತ್ತೆ. ಅಳತೆ ಟಾಪು ಅಳತೆ ಬಾಟಮಿಂದ ಮೆಜರ್ಮೆಂಟ್ಸ್ನ ತೊಗೊಂಡು ಕಟಿಂಗ್ ಮಾಡೋದಿರುತ್ತೆ, ಸ್ಟಿಚಿಂಗ್ ಮಾಡೋದಿರುತ್ತೆ, ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ. ಇದ್ರ ಜೊತೆಗೆ ನಿಮಗೆ 6 ವೆರೈಟೀಸ್ ಆಫ್ ಗೌನ್ಸು, ಓಕೆನಾ? ಗೌನ್ಸು ಕಟಿಂಗು ಮತ್ತು ಸ್ಟಿಚಿಂಗ್ ಇರುತ್ತೆ. ಇದ್ರ ಜೊತೆಗೆ ವೆಸ್ಟರ್ನ್ ಪ್ಯಾಟ್ರನ್ ಬ್ಲೌಸಸ್ಸು ಒಂದು 10 ಟೈಪು ವೆಸ್ಟರ್ನ್ ಪ್ಯಾಟ್ರನ್ ಬ್ಲೌಸಸ್ಸು ಕಟಿಂಗು ಮತ್ತು ಸ್ಟಿಚಿಂಗ್ ಇರುತ್ತೆ. ಇಷ್ಟು ವೀಡಿಯೋಸಲ್ಲಿರುತ್ತೆ. ನೋಟ್ಸ್ನಲ್ಲಿ ನಿಮಗೆ ಫಸ್ಟೇ ತಿಳಿಸಿದ್ನಲ್ವ, ಅಷ್ಟು ನೋಟ್ಸ್ನಲ್ಲಿರುತ್ತೆ, ವೀಡಿಯೋಸಲ್ಲಿ ಇಷ್ಟಿರುತ್ತೆ. ಇದು ನಿಮಗೆ ಒಂದು ಆರ್ಡರ್ ವೈಸ್ ಇರುತ್ತೆ. ಫಸ್ಟಿಂದ ಲಾಸ್ಟ್ವರೆಗೂ ಕಂಪ್ಲೀಟಾಗಿ ಒಂದು ಬ್ಲೌಸ್ನ ಕಟಿಂಗ್ ಮಾಡಿದರೆ ಅದನ್ನು ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅನ್ನೋದು ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ. ಇದು ವೀಡಿಯೋಸ್, ಆನ್ಲೈನ್ ಕ್ಲಾಸಸ್ದು ರೆಕಾರ್ಡೆಡ್ ವೀಡಿಯೋಸ್. ನೋಟ್ಸು ಮತ್ತು ವೀಡಿಯೋಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ನ ತಿಳ್ಕೊಂಡಿದ್ದೀರಲ್ವ? ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರ, ವೀಡಿಯೋಸ್ ಯಾವ ರೀತಿ ಇರುತ್ತೆ ಅಂತ ಕೇಳಿದ್ರ, ಓಕೆನಾ? ಈಗ ಈ ನೋಟ್ಸು ಯಾವ ರೀತಿ ತೊಗೊಳ್ಬೇಕು, ಅದರ ಬೆಲೆ ಎಷ್ಟು, ವೀಡಿಯೋಸ್ನ ಯಾವ ರೀತಿ ತೊಗೊಳ್ಬೇಕು, ಅದರ ಬೆಲೆ ಎಷ್ಟು ಅನ್ನೋದು ಈಗ ತಿಳಿಸ್ಕೊಡ್ತೀನಿ. ಗಮನ ಇಟ್ಟು ನೋಡಿ. ಫಸ್ಟು ನಿಮಗೆ ಡಿಸ್ಪ್ಲೇ ಮೇಲೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಫೋನ್ಪೇ ಮತ್ತು ಗೂಗಲ್ ಪೇ ನಂಬರ್ ಕಾಣಿಸ್ತಾ ಇದೆ. ಇದು PhonePe business, Paytm, Paytm business, ಹೀಗೆ ಎಲ್ಲದಕ್ಕೂ ಒಂದೇ ನಂಬರು. ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥ ನಂಬರು 9108108635, ಫೋನ್ಪೇ ಗೂಗಲ್ ಪೇ ನಂಬರು. ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇದು ವಾಟ್ಸಪ್ ನಂಬರು, ಓಕೆನಾ? ವಿಡಿಯೋನ ಸ್ಟಾಪ್ ಮಾಡಿ ಈ ನಂಬರ್ನ ನೀವು ಸೇವ್ ಮಾಡಿ ಇಟ್ಕೊಳ್ಳಿ. ನೋಟ್ಸ್ದು ಒರಿಜಿನಲ್ ಪ್ರೈಸು 1,500 ರೂಪಾಯಿ ಇದೆ. ವೀಡಿಯೋಸ್ದು ಒರಿಜಿನಲ್ ಪ್ರೈಸು 4,000 ರೂಪಾಯಿ ಇದೆ. ಆಫರಲ್ಲಿ ನಿಮಗೆ ನೋಟ್ಸು 1,000 ರೂಪಾಯಿಗೆ ಸಿಗ್ತಾ ಇದೆ, ವೀಡಿಯೋಸು 2,000 ರೂಪಾಯಿಗೆ ಸಿಗ್ತಾ ಇದೆ. ನೋಟ್ಸ್ನ ಆಫರ್ ಪ್ರೈಸು 1,000 ರೂಪಾಯಿ, ವೀಡಿಯೋಸ್ನ ಆಫರ್ ಪ್ರೈಸು 2,000 ರೂಪಾಯಿ. ನಿಮಗೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಫೋನ್ಪೇ ಮತ್ತು ಗೂಗಲ್ ಪೇ ನಂಬರ್ನ ಕೊಟ್ಟಿದ್ದೀನಲ್ವ, ಆ ನಂಬರ್ಗೆ ನೀವು ನೋಟ್ಸ್ ಬೇಕು ಅಂದರೆ 1,000 ರೂಪಾಯಿ ಅಮೌಂಟ್ನ ಪೇ ಮಾಡಬೇಕು, ವೀಡಿಯೋಸ್ ಬೇಕಂದರೆ 2,000 ರೂಪಾಯಿ ಅಮೌಂಟ್ನ ಪೇ ಮಾಡಬೇಕು. ನೋಟ್ಸು ಮತ್ತು ವೀಡಿಯೋಸ್ ಎರಡೂ ಬೇಕಂದರೆ 3,000 ರೂಪಾಯಿ ಅಮೌಂಟ್ನ ಪೇ ಮಾಡಬೇಕು. ನೀವು ಅಮೌಂಟ್ನ ಪೇ ಮಾಡಿದ ನಂತರ ಅದನ್ನು ಸ್ಕ್ರೀನ್ಶಾಟ್ ತೊಗೊಳ್ಬೇಕು. ನಿಮಗೆ ಈಗ ಡಿಸ್ಪ್ಲೇ ಮೇಲೆ ಸ್ಕ್ರೀನ್ಶಾಟ್ ಕಾಣಿಸ್ತಾ ಇದೆ ನೋಡಿ, ಈ ರೀತಿ ಇರಬೇಕು. ಆ ಸ್ಕ್ರೀನ್ಶಾಟ್ನ ತೊಗೊಂಡ ನಂತರ ರೆಡ್ ಕಲರ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ನ ಕೊಟ್ಟಿದ್ದೀನಲ್ವ, ಈ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ನ ಕಳಿಸ್ಬೇಕು, ಓಕೆನಾ? ಸ್ಕ್ರೀನ್ಶಾಟ್ ಕಳಿಸಿದ ನಂತರ ನಾನು ನಿಮಗೆ 1,000 ರೂಪಾಯಿ ನೀವು ಅಮೌಂಟ್ನ ಪೇ ಮಾಡಿದರೆ ನಿಮಗೆ ನೋಟ್ಸ್ನ ಕಳಿಸ್ಕೊಡ್ತೀನಿ, 2,000 ರೂಪಾಯಿ ಅಮೌಂಟ್ನ ಪೇ ಮಾಡಿದರೆ ವೀಡಿಯೋಸ್ನ ಕಳಿಸ್ಕೊಡ್ತೀನಿ, 3,000 ರೂಪಾಯಿ ಅಮೌಂಟ್ನ ಪೇ ಮಾಡಿ ನೀವು ಸ್ಕ್ರೀನ್ಶಾಟ್ನ ಕಳಿಸಿದರೆ ನೋಟ್ಸು ಮತ್ತು ವೀಡಿಯೋಸ್ ಎರಡನ್ನೂ ಕಳಿಸ್ಕೊಡ್ತೀನಿ. ನಿಮಗೆ ನೋಟ್ಸು PDF file ಕಳಿಸ್ಕೊಡ್ತೀನಿ, ಪ್ರಿಂಟ್ ತೆಗೆದು ಕಳಿಸ್ಕೊಡೋದಿಲ್ಲ. ವಾಟ್ಸಪ್ಪಲ್ಲಿ PDF ಫೈಲ್ನ ಕಳಿಸ್ಕೊಡ್ತೀನಿ. ಈಗ ಡಿಸ್ಪ್ಲೇ ಮೇಲೆ ಕಾಣಿಸ್ತಿದೆ ನೋಡಿ, ಈ ರೀತಿ ಇರುತ್ತೆ. PDF ಫೈಲ್ನ ಕಳಿಸ್ಕೊಡ್ತೀನಿ, ಒರಿಜಿನಲ್ ಪ್ರಿಂಟ್ ಇದು. ಇದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಹತ್ರ ಇರುವಂಥ ಕಂಪ್ಯೂಟರ್ ಸೆಂಟರ್ಗೆ ಹೋದರೆ ಇದು ಪ್ರಿಂಟ್ ತೆಗೆದು ಕೊಡ್ತಾರೆ. ವೀಡಿಯೋಸ್ ಬಂದುಬಿಟ್ಟು ವಾಟ್ಸಪ್ಪಲ್ಲಿ ವೀಡಿಯೋಸ್ ಲಿಂಕ್ನ ಕಳಿಸ್ಕೊಡ್ತೀನಿ. ಈ ರೀತಿ ಇರುತ್ತೆ, ನಿಮಗೆ ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇದೆ ನೋಡಿ ಲಿಂಕು, ಈ ರೀತಿ ಇರುತ್ತೆ. ಈ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ನಿಮಗೆ ವೀಡಿಯೋಸ್ ಓಪನ್ ಆಗುತ್ತೆ. ಲೈಫ್ ಟೈಮ್ ಇರುತ್ತೆ ವೀಡಿಯೋಸು, ನೀವು ಯಾವಾಗ ಬೇಕಾದರೂ ನೋಡ್ಬೋದು, ಎಷ್ಟು ಸಾರಿ ಬೇಕಾದರೂ ನೋಡ್ಬೋದು. ಒಂದು ವೇಳೆ ನಿಮಗೆ ನೋಟ್ಸು ಮತ್ತು ವೀಡಿಯೋಸ್ ಏನಾದರೂ ಡಿಲೀಟ್ ಆದರೆ ನನಗೆ ಒಂದು ಸಾರಿ ಫೋನ್ ಮಾಡಿದರೆ ನಾನು ನಿಮಗೆ ಮತ್ತೆ ರಿಟರ್ನು ಇನ್ನೊಂದು ಸಾರಿ ಕಳಿಸ್ಕೊಡ್ತೀನಿ. ಒಂದು ವೇಳೆ ನಿಮ್ಮ ಹತ್ರ ಫೋನ್ಪೇ ಗೂಗಲ್ ಪೇ ಇಲ್ಲ ಅಂದರೆ ನೀವು ಬೇರೆ ಯಾರ ಕಡೆಯಿಂದ ಆದ್ರೂ ಫೋನ್ಪೇ ಗೂಗಲ್ ಪೇ ಮಾಡಿಸ್ಬೋದು. ನೀವು ಕ್ಯಾಶ್ ಬೇರೆಯವ್ರಿಗೆ ಕೊಟ್ಟು ನನ್ನ ಫೋನ್ ನಂಬರು ಕೊಡಿ, ಫೋನ್ಪೇದು ಮತ್ತು ಗೂಗಲ್ ಪೇದು ಕೊಟ್ಟು ಅಮೌಂಟ್ನ ಪೇ ಮಾಡಿಸಿ ಫೋನ್ಪೇಲಿ ಅವ್ರಿಗೆ ಸ್ಕ್ರೀನ್ಶಾಟ್ನ ತೊಗೊಳಕ್ಕೆ ಹೇಳಿ. ಆ ಸ್ಕ್ರೀನ್ಶಾಟ್ನ ನಿಮ್ಮ ವಾಟ್ಸಪ್ ನಂಬರ್ಗೆ ನೀವು ಫಸ್ಟ್ ಕಳಿಸ್ಕೊಳ್ಳಿ. ನಿಮ್ಮ ವಾಟ್ಸಪ್ ನಂಬರಿಂದ ನನ್ನ ವಾಟ್ಸಪ್ ನಂಬರ್ಗೆ ಆ ಸ್ಕ್ರೀನ್ಶಾಟ್ನ ಕಳಿಸಿದರೆ ಡೈರೆಕ್ಟಾಗಿ ನಿಮ್ಮ ವಾಟ್ಸಪ್ ನಂಬರ್ಗೆ ನೋಟ್ಸ್ PDF file ಆಗಿರ್ಬೋದು, ಇಲ್ಲ ವೀಡಿಯೋಸ್ ಲಿಂಕ್ ಆಗಿರ್ಬೋದು, ಇಲ್ಲ ಎರಡೂ ಸೇರಿ ಆಗಿರ್ಬೋದು, ನಿಮ್ಮ ವಾಟ್ಸಪ್ ನಂಬರ್ಗೆ ಡೈರೆಕ್ಟಾಗಿ ನಾನು ಕಳಿಸ್ಕೊಡ್ತೀನಿ. ಇದರಲ್ಲಿ ಯಾವುದೇ ಥರದ ಮೋಸ ಇರೋದಿಲ್ಲ, 100% ನಿಮಗೆ ಜೆನ್ಯೂನ್ ಆಗಿರುತ್ತೆ. ನಾನು 5 ವರ್ಷದಿಂದ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡ್ತಾನೇ ಇದ್ದೀನಿ. ಕನ್ನಡ ಫ್ಯಾಷನ್ ಟೆಕ್ ಚಾನಲ್ ಇದೆ, ಈಗ ಹೊಸದಾಗಿದ್ದು ladies tailor ಚಾನಲ್ ಇದೆ. ಯಾವುದೇ ಥರದ ಮೋಸ ಇಲ್ಲ, ನೀವು ಯಾವುದೇ ಡೌಟ್ನ ಇಟ್ಕೊಳ್ಬೇಡಿ. ತುಂಬ ಜನ ಹೊರಗಡೆ ಹೋಗಿ ಕೆಲಸ ಕಲಿಯೋದಕ್ಕೆ ತುಂಬ ಹಣ ವೇಸ್ಟ್ ಮಾಡ್ಕೊಂಡಿದ್ದಾರೆ. ನೀವು ಈ ವೀಡಿಯೋಸು ಮತ್ತು ನೋಟ್ಸ್ ತಗೊಳ್ಳೋದ್ರಿಂದ ನೀವು ಮನೇಲೇ ಕೂತ್ಕೊಂಡು ಈ ಟೈಲರಿಂಗ್ ಕೆಲಸನ ಪರ್ಫೆಕ್ಟಾಗಿ ಕಲ್ತ್ಕೊಳ್ಬೋದು. ನಿಮ್ಮ ಹತ್ರ ಅಮೌಂಟ್ ಇದ್ದರೆ ಈಗಲೇ ಅಮೌಂಟ್ನ ಪೇ ಮಾಡಿ ನೋಟ್ಸ್ ಆ್ಯಂಡ್ ವೀಡಿಯೋಸ್ನ ತೊಗೊಳ್ಳಿ. ನೆನಪಿರಲಿ, ಈ ಆಫರ್ ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ಈ ಆಫರ್ ಕ್ಲೋಸ್ ಆಗುವ ಒಳಗಡೆನೆ ನೀವು ಸಾಧ್ಯವಾದಷ್ಟು ಬೇಗ ಬೇಗ ಅಮೌಂಟ್ನ ಅರೇಂಜ್ ಮಾಡಿಕೊಂಡು ನೋಟ್ಸು ಮತ್ತು ವೀಡಿಯೋಸ್ನ ತೊಗೊಳ್ಳಿ. ಆಲ್ರೆಡಿ ನೀವು ತಮ್ನೇಲಲ್ಲಿ ಈ ಫೋಟೋ ನೋಡಿದ್ರಲ್ವ, ಈ ಆರ್ಮಲ್ ಡೌನಿಂಗ್ ಮತ್ತು ಶೋಲ್ಡರ್ ಬಗ್ಗೆ ಈ ಮಾರ್ಕಿಂಗ್ನ ಮಾಡಿದ್ದೀನಿ. ಇದ್ರ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಏನು ಅಂದರೆ, ಇದಕ್ಕೂ ಮುಂಚೆ ನಾನು ಲಾಸ್ಟು ಒಂದು 1 ಮಂತ್ ಬ್ಯಾಕ್ ಅಂದ್ಕೊಳ್ತೀನಿ, ನಿಮಗೆ ಸಪ್ರೇಟಾಗಿ ಹಾರ್ಮೋಲ್ ರಿಂಕಲ್ಸು ಮತ್ತು ಶೋಲ್ಡರ್ ಬಗ್ಗೆ ಸಪ್ರೇಟ್ ಒಂದೊಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಹಾರ್ಮೋಲ್ ರಿಂಕಲ್ಸ್ ಬಗ್ಗೆನೇ ಸಪ್ರೇಟ್ ಒಂದು ವೀಡಿಯೋ ಮತ್ತು ಶೋಲ್ಡರ್ ಬಗ್ಗೆನೇ, ಶೋಲ್ಡರ್ ಡ್ರಾಪ್ ಬಗ್ಗೆನೇ ಒಂದು ಸಪ್ರೇಟ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ತುಂಬ ಕಡಿಮೆ ಜನ ನೋಡಿದ್ದಾರೆ ಆ ವೀಡಿಯೋಸ್ನ. ಮತ್ತು ರಿಪೀಟೆಡಾಗಿ ಆರ್ಮೋಲ್ ರಿಂಕಲ್ಸ್ ಮತ್ತು ಶೋಲ್ಡರ್ ಡ್ರಾಪ್ ಬಗ್ಗೆ ರಿಪೀಟೆಡಾಗಿ ಮತ್ತೆ ನನಗೆ ಡೌಟ್ಸ್ನ ಕೇಳ್ತಾನೆ ಇದ್ದಾರೆ. ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು, ಇಲ್ಲ ಆ ವೀಡಿಯೋಸ್ನ ನೋಡದೇ ಇರೋವಂಥವ್ರು, ಮತ್ತು ಇನ್ನು ಕೆಲವರಿಗೆ ಈ ಅಳತೆ ಬ್ಲೌಸಲ್ಲೇ ಆರ್ಮೋಲ್ ರಿಂಕಲ್ಸ್ ಇರುತ್ತೆ, ಅದನ್ನು ಯಾವ ರೀತಿ ನಾವು ರೆಡಿ ಮಾಡಿಕೊಂಡು ಮತ್ತೆ ಕಟ್ ಮಾಡಬೇಕು ಅನ್ನೋದು. ಓಕೆ, ಈ ರೀತಿ ಹಾರ್ಮೋಲ್ ರಿಂಕಲ್ಸ್ ಬಗ್ಗೆ ಈ ವಿಡಿಯೋದಲ್ಲಿ ಇನ್ನಷ್ಟು ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ ಹೆಚ್ಚಿನದಾಗಿ. ನಿಮಗೆ ಕಂಪ್ಲೀಟಾಗಿ ಏನು ಅಂದರೆ ಆರ್ಮೋಲ್ ರಿಂಕಲ್ಸು 100% ಅವಾಯ್ಡ್ ಆಗಬೇಕು, ನೀವು ಆ ರೀತಿ ಕಟಿಂಗ್ ಮಾಡಬೇಕು. ಅದಕ್ಕೆ ಬೇಕಾಗಿರುವಂಥ ಟಿಪ್ಸ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಅದನ್ನು ನೀವು ಫಾಲೋ ಮಾಡಿ ಕಟ್ ಮಾಡಿ. ಇನ್ನೊಂದು ವಿಚಾರ ನೆನಪಿನಲ್ಲಿಟ್ಕೊಳ್ಳಿ, ನೀವು ಫಸ್ಟು ಯಾವುದೇ ಆಗಿರ್ಬೋದು ತಿಳಿದುಕೊಳ್ಬೇಕು. ಫಸ್ಟು ತಿಳ್ಕೊಂಡು ನಂತರ ಆ ಕೆಲಸನ ಮಾಡಬೇಕು. ಈಗ ನಿಮಗೆ ಈ ಆರ್ಮೋಲ್ ರಿಂಕಲ್ಸ್ ಆಗಿರ್ಬೋದು, ಶೋಲ್ಡರ್ ಡ್ರಾಪ್ ಆಗಿರ್ಬೋದು, ಏನಕ್ಕೆ ಬರುತ್ತೆ, ಯಾವ ರೀಸನ್ಸಿಂದ, ಯಾವ ಕಾರಣದಿಂದ ಶೋಲ್ಡರ್ ಡ್ರಾಪು ಆರ್ಮೋಲ್ ರಿಂಕಲ್ಸ್ ಬರುತ್ತೆ ಅನ್ನೋದು ಫಸ್ಟ್ ನಿಮಗೆ ಗೊತ್ತಿರಬೇಕು. ಅದು ಗೊತ್ತಿದ್ರೇ ನೀವು ಅದನ್ನು ಅವಾಯ್ಡ್ ಮಾಡಿ ಶೋಲ್ಡರ್ ಡ್ರಾಪು ಆರ್ಮೋಲ್ ರಿಂಕಲ್ಸ್ ಬರದೇ ಇರೋ ರೀತಿ ನೀವು ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡ್ತೀರ. ನಿಮ್ಗೆ ಏನಕ್ಕೆ ಬರುತ್ತೆ ಶೋಲ್ಡರ್ ಡ್ರಾಪ್ ಆರ್ಮೋಲ್ ರಿಂಕಲ್ಸ್ ಅನ್ನೋದು ಗೊತ್ತೇ ಇಲ್ಲ ಅಂದ್ಕೊಳ್ಳಿ, ಓಕೆನಾ? ನೀವು ಅಂದಾಜು ಮೇಲೆ ಮಾರ್ಕಿಂಗ್ ಮಾಡ್ತೀರಾ, ಅಂದಾಜು ಮೇಲೆ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡ್ತೀರಾ, ಈಸಿಯಾಗಿ ಶೋಲ್ಡರ್ ಡ್ರಾಪು ಆರ್ಮೋಲ್ ರಿಂಕಲ್ಸ್ ಅನ್ನೋದು ಬರುತ್ತೆ. ಶೋಲ್ಡರ್ ಡ್ರಾಪು ಆರ್ಮೋಲ್ ರಿಂಕಲ್ಸ್ ಎರಡೂ ಒಂದಕ್ಕೊಂದು ಸಂಬಂಧ ಇರುತ್ತೆ, ಓಕೆನಾ? ನಾವು ಶೋಲ್ಡರ್ನ ಪರ್ಫೆಕ್ಟಾಗಿ ತೊಗೊಂಡು ಆರ್ಮೋಲ್ ಡೌನಿಂಗ್ನ ಪರ್ಫೆಕ್ಟಾಗಿ ತೊಗೊಂಡಿಲ್ಲ ಅಂದರೂ ನಮಗೆ ಮಿಸ್ಟೇಕ್ ಆಗುತ್ತೆ. ಆರ್ಮೋಲ್ ಡೌನಿಂಗ್ ಪರ್ಫೆಕ್ಟ್ ತೊಗೊಂಡು ಶೋಲ್ಡರ್ನ ಪರ್ಫೆಕ್ಟ್ ತೊಗೊಂಡಿಲ್ಲ ಅಂದರೂ ನಮಗೆ ಮಿಸ್ಟೇಕ್ ಆಗುತ್ತೆ. ಇದು ಒಂದಕ್ಕೊಂದು ಲಿಂಕ್ ಇರುತ್ತೆ, ಸೇಮ್ ಸಿಮಿಲರ್ ಪಾಯಿಂಟ್ಸೇ ಇರುತ್ತೆ ಆರ್ಮೋಲ್ ರಿಂಕಲ್ಸು ಮತ್ತು ಶೋಲ್ಡರ್ ಡ್ರಾಪ್ ಬಗ್ಗೆ. ಈ ವಿಡಿಯೋದಲ್ಲಿ ನಿಮಗೆ ನಾನು ಜಸ್ಟ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತಾಯಿದ್ದೀನಿ.
ಯಾವುದೇ ಥರದ ಕಟಿಂಗ್ ಮಾಡಿ ತೋರಿಸ್ತಾ ಇಲ್ಲ, ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ, ಟಿಪ್ಸ್ ಕೊಡ್ತೀನಿ. ಏನಕ್ಕೆ ಈ ಶೋಲ್ಡರ್ ಡ್ರಾಪ್ ಆಗಿರ್ಬೋದು, ಆರ್ಮೋಲ್ ರಿಂಕಲ್ಸ್ ಆಗಿರ್ಬೋದು ಬರುತ್ತೆ ಪದೇ ಪದೇ, ಇದಕ್ಕಿನ್ನೂ ಏನು ಟಿಪ್ಸ್ ಇದ್ದಾವೆ ಅನ್ನೋದು ಮಾತ್ರನೇ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಕಟಿಂಗ್ ಮಾಡೋದು ದೊಡ್ಡ ವಿಚಾರ ಅಲ್ಲ. ಪ್ರತಿಯೊಂದು ವಿಡಿಯೋದಲ್ಲೂ ಬರೀ ಕಟಿಂಗ್ ಮಾಡಿ ನಿಮಗೆ ತೋರಿಸಿದ್ರೆ ಅದರಲ್ಲಿ ಏನು ಗೊತ್ತಾಗೋದಿಲ್ಲ. ನೀವು ಕಲಿಬೇಕು, ಕಲ್ತ ನಂತರ ಕಟಿಂಗ್ ಮಾಡಬೇಕು. ನಿಮಗೆ ಗೊತ್ತಿರಬೇಕು, ಗೊತ್ತಿದ್ದ ನಂತರ ನೀವು ಕಟಿಂಗ್ ಮಾಡಬೇಕು. ಸುಮ್ಮನೆ ಹಾಗೆ ಡೈರೆಕ್ಟಾಗಿ ನೀವು ಕಟಿಂಗ್ ಮಾಡೋಕ್ಕೆ ಹೋದರೆ ಆಲ್ಟ್ರೇಷನ್ಸ್ ಬರ್ತಾನೇ ಇರುತ್ತೆ. ನೀವು ಮತ್ತೆ ಆ ರೀತಿ ರಿಪೀಟ್ ಮಾಡ್ತಾ ಮಾಡ್ತಾ ಯಾವುದೋ ಒಂದು ದಿನ ಆದರೂ ಏನಕ್ಕೆ ಇಷ್ಟೊಂದು ಆಲ್ಟ್ರೇಷನ್ಸ್ ಬರ್ತಾಯಿದೆ ಅಂತ ಅವತ್ತಿನ ದಿನ ಆದರೂ ಮುಂದೆ ಯೋಚನೆ ಮಾಡ್ತೀರಾ. ಯೋಚನೆ ಮಾಡಿದಾಗ ಮತ್ತೆ ಇದೇ ವೀಡಿಯೋಸ್ನೇ ನೀವು ನೋಡಬೇಕಾಗುತ್ತೆ, ಓಕೆನಾ? ಮತ್ತೆ ನೀವು ತಿಳಿದುಕೊಂಡೇ ಕಟಿಂಗ್ ಮಾಡಬೇಕಾಗುತ್ತೆ. ಅರ್ಥ ಆಯ್ತಲ್ವ ನಾನು ತಿಳಿಸ್ತಾ ಇರೋದು? ನೀವು ಸುಮ್ಮನೆ ಅಂದಾಜು ಮೇಲೆ ನೀವು ಕಟಿಂಗ್ ಮಾಡೋಕ್ಕೆ ಹೋದರೆ ಯಾವತ್ತೋ ಒಂದಿನ ಆ ಪ್ರಾಬ್ಲಮ್ನ ನೀವು ಫೇಸ್ ಮಾಡೋಕ್ಕಾಗದೆ ಏನಕ್ಕೆ ಪ್ರಾಬ್ಲಮ್ಸ್ ಬರ್ತಾಯಿದೆ ಅಂತ ನೀವು ಅದ್ರ ಬಗ್ಗೆ ಆಗ ರಿಸರ್ಚ್ ಅಂತೂ ಮಾಡ್ತೀರ. ರಿಸರ್ಚ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಂಡು ಆರ್ಮೋಲ್ ರಿಂಕಲ್ಸ್, ಶೋಲ್ಡರ್ ಡ್ರಾಪ್ ಇಲ್ಲ ಆಲ್ಟ್ರೇಷನ್ಸ್ ಯಾವುದೇ ಆಗಿರ್ಬೋದು ಏನಕ್ಕೆ ಬರುತ್ತೆ ಅಂತ ನೀವು ತಿಳ್ಕೊಂಡು ನಂತರ ಕಟಿಂಗ್ ಮಾಡೋದಕ್ಕೆ ಮುಂದೆ ಹೋಗ್ತೀರ, ಓಕೆನಾ? ಅದು ಆ ಕಾರಣದಿಂದ ನಾನು ನಿಮಗೆ ಫಸ್ಟೇ ತಿಳಿಸ್ಕೊಡ್ತೀನಿ. ಬರೀ ಕಟಿಂಗ್ ಮಾಡೋದೊಂದೇ ಇಂಪಾರ್ಟೆಂಟ್ ಅಲ್ಲ, ನಮಗೆ ಇನ್ಫಾರ್ಮೇಷನ್ನು ತುಂಬಾ ಇಂಪಾರ್ಟೆಂಟು. ಇದು ನೋಡಿ, ಈಗ ಅಳತೆ ಬ್ಲೌಸಲ್ಲಿ ನಾನು ನಿಮಗೆ ಮಾರ್ಕಿಂಗ್ ಮಾಡಿದ್ದೀನಿ, ಓಕೆನಾ? ಇದು ಒಂದು ಅಳತೆ ಬ್ಲೌಸು. ಈ ಅಳತೆ ಬ್ಲೌಸು ಮಾರ್ಕಿಂಗ್ ಏನಂದರೆ ಒಂದು ಅಂದಾಜು ಮೇಲಿದೆ. ಶೋಲ್ಡರು ಮತ್ತು ಹಾರ್ಮೋಲ್ ಡೌನಿಂಗು, ಈ ಆರ್ಮೋಲ್ ಡೌನಿಂಗ್ ಮಾರ್ಕು ಮತ್ತು ಶೋಲ್ಡರು ಒಂದು ಅಂದಾಜು ಮೇಲಿದೆ. ಇದರಲ್ಲಿ ಈಗ ನಿಮಗೆ ಒಂದು ಇಂಪಾರ್ಟೆಂಟ್ ಟಿಪ್ಸ್ನ ತಿಳಿಸ್ಕೊಡ್ತೀನಿ. ಅಂದಾಜು ಮೇಲೆ ಕಟಿಂಗ್ ಮಾಡಿರೋದ್ರಿಂದ ನೋಡಿ, ಇದು ಕ್ರಾಸು ಎಷ್ಟು ವಿಡ್ತ್ ಬಂದಿದೆ, ಓಕೆನಾ? ಇದು ಆ್ಯಕ್ಚುಲಿ ಎಲ್ಲಿ ಬರಬೇಕು ಅಂದರೆ, ಈ ಶೇಪು ಎಲ್ಲಿ ಬರಬೇಕು ಅಂದರೆ ಈಗ ನೋಡಿ ಇಲ್ಲಿ ಬರಬೇಕು. ನಿಮಗೆ ಕ್ಲಿಯರ್ ಆಗುತ್ತೆ. ಈ ರೀತಿ ಅಳತೆ ಬ್ಲೌಸಲ್ಲೇ ಮಾರ್ಕ್ ಮಾಡಿ ತೋರಿಸಿದರೆ ನೀಟಾಗಿ ಅರ್ಥ ಆಗುತ್ತೆ ಅಂತ ಈ ರೀತಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಪರ್ಫೆಕ್ಟಾಗಿ ಶೇಪ್ನ ಮಾರ್ಕ್ ಮಾಡಿದ್ದೀನಿ ನೋಡಿ. ಇದು front side part, back side part ಅಲ್ಲ, ಓಕೆನಾ? ಇದರಲ್ಲೇ ನಿಮಗೆ ಬ್ಯಾಕ್ ಸೈಡ್ ಪಾರ್ಟ್ದು ಹಾರ್ಮೋಲ್ ರಿಂಕಲ್ಸ್ ಬರದೇ ಇರೋ ರೀತಿ ಶೇಪ್ ಯಾವ ರೀತಿ ಇರಬೇಕು, ಎಷ್ಟಿರಬೇಕು ಅನ್ನೋದು ಬ್ಯಾಕ್ ಸೈಡ್ ಪಾರ್ಟ್ದು ನಿಮಗೆ ಒಂದು ಮಾರ್ಕಿಂಗ್ನ ಮಾಡಿ ತೋರಿಸ್ತೀನಿ. ಅದು ನಿಮಗಾಗ ವಿಡ್ತು ಎಷ್ಟು ನಮಗೆ ಹೆಚ್ಚಾಗಿದೆ, ಯಾಕೆ ರಿಂಕಲ್ಸ್ ಬರ್ತಾಯಿದೆ ಅನ್ನೋದು ಒಂದು ಕ್ಲಾರಿಟಿ ಬರುತ್ತೆ. ಓಕೆ, ಪರ್ಫೆಕ್ಟಾಗಿದೆ. ಈಗ ನೋಡಿ, ಈ ಅಳತೆ ಬ್ಲೌಸ್ನಲ್ಲಿ ಇಷ್ಟಿರಬೇಕು. ಈಗ ನಾನು ಈ ಮಾರ್ಕಿಂಗ್ ಏನು ಮಾಡಿದ್ದೀನೋ ಇಷ್ಟಿರಬೇಕು. ಇದು ಫಸ್ಟ್ ಮಾರ್ಕಿಂಗು ಬ್ಯಾಕ್ ಸೈಡ್ದು ಹಾರ್ಮೋಲ್ ಶೇಪು, ನೆಕ್ಸ್ಟ್ ಕೆಳಗಡೆ ಇರೋದು ಫ್ರಂಟ್ ಸೈಡ್ದು ಹಾರ್ಮೋಲ್ ಶೇಪು. ಇದು ಫ್ರಂಟ್ ಸೈಡ್ ಪಾರ್ಟಲ್ಲೇ ಈ ಆರ್ಮೋಲ್ ಶೇಪು ವಿಡ್ತ್ ಅನ್ನೋದು ಎಷ್ಟು ಅಂದರೆ ಈ ಫ್ರಂಟ್ ಸೈಡ್ ಪಾರ್ಟಲ್ಲಿ 1 ಇಂಚ್ ಜಾಸ್ತಿ ಇದೆ ನೋಡಿ. ಅಂದರೆ ಈ front side part mark armhole shape ಮಾರ್ಕಿಂದ ಈಗ ಇದು ಸ್ಲೀವ್ ಏನು ಅಟ್ಯಾಚ್ ಮಾಡಿದಾರೋ ಈ ಗ್ಯಾಪೇ ಫ್ರಂಟ್ ಸೈಡಲ್ಲಿ 1 ಇಂಚಿದೆ, ಬ್ಯಾಕ್ ಸೈಡಲ್ಲಿ ಅರ್ಧ ಇಂಚಿದೆ. ಓಕೆನಾ? ಇಷ್ಟು ವಿಡ್ತು ಹೆಚ್ಚಾದರೆ ಈ ಆರ್ಮೋಲ್ ರಿಂಕಲ್ಸ್ ಅನ್ನೋದು ಇಲ್ಲಿ ಈ ಕುಪ್ಪೆ ಅನ್ನೋದು ಈಸಿಯಾಗಿ ಬರುತ್ತೆ ಇದು. ಓಕೆನಾ? ಈ ವಿಡ್ತು ಕರೆಕ್ಟು ಅಂದರೆ ಇಲ್ಲಿರಬೇಕಾಗಿತ್ತು, ಇದು ಇಲ್ಲಿದೆ. ಇಷ್ಟು ವಿಡ್ತು ಹೆಚ್ಚಾಗಿರೋದ್ರಿಂದ ಆರ್ಮೋಲ್ ರಿಂಕಲ್ಸ್ ಅನ್ನೋದು ಬರುತ್ತೆ. ಅಂದಾಜು ಮೇಲೆ ಕಟಿಂಗ್ ಮಾಡಿ ಮಾರ್ಕಿಂಗ್ ಮಾಡೋಕ್ಕೋದ್ರೆ ಇದೇ ಪ್ರಾಬ್ಲಮ್ಸೇ ಬರೋದು. ಈಗ ನಿಮಗೆ ಕ್ಲಿಯರಾಗಿ ಅರ್ಥ ಆಯ್ತಲ್ವ? ಇದು ಸ್ಟ್ರೈಟಾಗಿ ಬಾಕ್ಸ್ ಮಾರ್ಕ್ನ ಮಾಡ್ಕೊಳ್ಬೇಕು. ಶೋಲ್ಡರ್ನ ತೊಗೊಳ್ತೀವಲ್ವ, ಶೋಲ್ಡರ್ ವಿಡ್ತ್ನ ಅಷ್ಟೇ ಈ ಕೆಳಗಡೆ ಜಾಗದಲ್ಲ ತೊಗೊಂಡು ಇದನ್ನು ಬಾಕ್ಸ್ ಟೈಪ್ ಮಾರ್ಕ್ ಮಾಡ್ಕೊಳ್ಬೇಕು. ಬಾಕ್ಸ್ ಟೈಪ್ ಮಾರ್ಕ್ ಮಾಡಿಕೊಂಡು ಈ ಮೂಲೆಯಿಂದ 1 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲಿ 1 ಇಂಚಿಗೆ ಮಾರ್ಕ್ ಮಾಡಿಕೊಂಡು ನಾವು ಬ್ಯಾಕ್ ಸೈಡ್ ಪಾರ್ಟು ಮತ್ತು ಫ್ರಂಟ್ ಸೈಡ್ ಪಾರ್ಟ್ದು ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡಬೇಕು. ಇದು ನಾನು ನಿಮ್ಗೆ ಅಳತೆ ಬ್ಲೌಸಲ್ಲಿ ತೋರಿಸ್ತಾ ಇದ್ದೀನಿ. ನಾವು ಲೈನಿಂಗ್ ಮೇಲೆ ಕಟಿಂಗ್ ಮಾಡಬೇಕಾದ್ರೆ ಇನ್ನೂ ಸ್ವಲ್ಪ ಪರ್ಫೆಕ್ಟ್ ಇರುತ್ತೆ. ಓಕೆನಾ? ಆಯಾ ಚೆಸ್ಟ್ ಮೆಜರ್ಮೆಂಟ್ಗೆ ಡಿಪೆಂಡ್ ಮಾಡಿಕೊಂಡು ನಾವು ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡ್ತಾ ಇರ್ತೀವಲ್ವ, ಇನ್ನೂ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಈ ಅಳತೆ ಬ್ಲೌಸಲ್ಲಿ ಇದು ಆಲ್ಟ್ರೇಷನ್ ಇದೆ, ಅಂದರೆ ಆರ್ಮೋಲ್ ರಿಂಕಲ್ಸ್ ತುಂಬಾ ಇದೆ. ಏನಕ್ಕೆ ಅನ್ನೋದು ಇಲ್ಲಿ ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಆರ್ಮೋಲ್ ರಿಂಕಲ್ಸ್ ತುಂಬ ಏನಕ್ಕಿದೆ ಅನ್ನೋದು ಈ ವಿಡ್ತೆ ನಿಮಗೆ ಈ ಆರ್ಮೋಲ್ ರಿಂಕಲ್ಸ್. ಓಕೆನಾ? ಈ ರೀತಿ ಅಳತೆ ಬ್ಲೌಸ್ನ ನಿಮಗೆ ಕೊಡ್ತಾರೆ ಕೆಲವರು. ಈ ಆಲ್ಟ್ರೇಷನ್ ಇರುವಂಥ ಅಳತೆ ಬ್ಲೌಸ್ನ ಕೊಡ್ತಾರೆ. ಈ ಆಲ್ಟ್ರೇಷನ್ ಇರುವಂಥ ಅಳತೆ ಬ್ಲೌಸ್ನ ಕೊಟ್ಟಾಗ ನೀವೇನು ಮಾಡಿ, ಈ ಶೇಪ್ ಅನ್ನೋದು ತುಂಬ ಈ ರೀತಿ ಕ್ರಾಸ್ ಆಗಿದೆ, ಅಂದರೆ ಔಟ್ಸೈಡೇ ಇದೆ. ಓಕೆನಾ? ನಾನು ಹೇಳ್ಕೊಡ್ತೀನಲ್ವ ಮೆಥಡು ನಿಮಗೆ, ಆ ಮೆಥಡ್ನಲ್ಲಿ ಈ ರೀತಿ ಇರುವಂಥ ಅಳತೆ ಬ್ಲೌಸ್ನ ತೊಗೊಂಡು ಕೆಲವರು ಕಟಿಂಗ್ ಮಾಡ್ತಾರೆ. ಅವ್ರಿಗೆ ಈ ಆರ್ಮೋಲ್ ರೌಂಡಿಂಗ್ ಏನಿದೆಯೋ ಇದು ಪರ್ಫೆಕ್ಟಾಗಿ ಬರೋದಿಲ್ಲ. ಶೋಲ್ಡರ್ನ ಮತ್ತು ಹಾರ್ಮೋಲ್ ಡೌನಿಂಗ್ನ, ಈ ಶೋಲ್ಡರು ಮತ್ತು ಈ ಆರ್ಮೋಲ್ ಡೌನಿಂಗ್ನ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡಿರ್ತಾರೆ. ಓಕೆನಾ? ಮಾರ್ಕ್ ಮಾಡಿಕೊಂಡು ನಾನು ಹೇಳ್ಕೊಟ್ಟಿರುವಂಥ ಮೆಥಡಲ್ಲಿ ಈ ಆರ್ಮೋಲ್ ಶೇಪ್ನ ಕರೆಕ್ಟಾಗಿ ಈಗ ನಾನು ಇದನ್ನು ಏನು ಮಾರ್ಕ್ ಮಾಡಿದ್ದೀನೋ ಅದೇ ರೀತಿ ಮಾರ್ಕ್ ಮಾಡ್ತಾರೆ. ಬಟ್ ಏನಾಗುತ್ತೆ ಅಂದರೆ ಆರ್ಮೋಲ್ ಶೇಪ್ ಅನ್ನೋದು ಜಾಸ್ತಿ ಆಗುತ್ತೆ. ಯಾವ ರೀತಿ ಅಂದರೆ ಈಗ ಜಸ್ಟ್ ನಿಮ್ಗೆ ಉದಾಹರಣೆಗೆ ತೋರಿಸ್ಕೊಡ್ತೀನಿ. ಈಗಿದು ಅಳತೆ ಬ್ಲೌಸಲ್ಲಿರುವಂಥ 8 ಇಂಚಿದೆ. ಓಕೆನಾ? ಇಲ್ಲಿಂದ ಇಲ್ಲಿವರೆಗೂ 8 ಇಂಚಿದೆ. ಅದೇ ನಾನು ತಿಳಿಸ್ಕೊಡುವಂಥ ಮೆಥಡ್ನ ಫಾಲೋ ಮಾಡಿ ಹಾರ್ಮೋಲ್ ಶೇಪ್ನ ಮಾರ್ಕ್ ಮಾಡಿದಾಗ ಎಷ್ಟು ಇಂಚ್ ಬರ್ತಾಯಿದೆ? 9 ಇಂಚ್ ಬರ್ತಾಯಿದೆ ಹಾರ್ಮೋಲ್ ರೌಂಡಿಂಗು. ಆಗ ನಿಮಗೇನು ಕನ್ಫ್ಯೂಸ್ ಆಗುತ್ತೆ, ಕಸ್ಟಮರ್ಸ್ ಹೇಳಿರ್ಬೋದು ನಿಮಗೆ ಆರ್ಮೋಲ್ ನನಗೆ ಬ್ಲೌಸ್ ಓಕೆ ಫಿಟ್ಟಿಂಗ್ ಇದೆ ಅನ್ನೋದು. ಇಲ್ಲಿ ಅಳತೆ ಬ್ಲೌಸಲ್ಲಿ 8 ಇಂಚ್ ಅಂದರೆ 16 ಇಂಚು ಆರ್ಮೋಲ್ ರೌಂಡಿಂಗ್ ಬರ್ತಾಯಿದೆ. ನಾನು ತಿಳಿಸ್ಕೊಡೋ ಮೆಥಡ್ನಲ್ಲಿ ನೀವು ಆರ್ಮೋಲ್ ಶೇಪು ಈ ಶೋಲ್ಡರು ಆರ್ಮೋಲ್ ಡೌನಿಂಗು ಆರ್ಮೋಲ್ ರೌಂಡಿಂಗ್ನ ನಾನು ತಿಳಿಸ್ಕೊಡುವಂಥ ಮೆಥಡ್ನಲ್ಲಿ ನೀವು ಫಾಲೋ ಮಾಡಿ ಕಟಿಂಗ್ ಮಾಡ್ತೀರಾ. ಆಗೇನಾಗುತ್ತೆ ಅಂದರೆ ಜಾಸ್ತಿ ಬರುತ್ತೆ. ಏನಕ್ಕೆ ಅಂದರೆ ಇದು ತುಂಬ ಔಟ್ಸೈಡು ಮಾರ್ಕ್ ಮಾಡಿರ್ತಾರೆ ಇದನ್ನು, ಮತ್ತು ಈ ರೀತಿ ಕ್ರಾಸ್ ಮಾಡಿ ಮಾರ್ಕ್ ಮಾಡಿರ್ತಾರೆ ತುಂಬ.
ಈ ಶೋಲ್ಡರಿಂದ ಸ್ಟ್ರೈಟ್ ಮಾರ್ಕ್ ಮಾಡೋದಿಲ್ಲ, ಈ ರೀತಿ ಒಂದೊಂದು ಇಂಚ್ವರೆಗೂ ಕ್ರಾಸ್ ಮಾರ್ಕ್ ಮಾಡಿರ್ತಾರೆ. ಕ್ರಾಸ್ ಮಾರ್ಕ್ ಮಾಡಿದಾಗ ಇಲ್ಲಿಂದ ಒಂದು ಇಂಚು ಮಾರ್ಕ್ ಮಾಡಿಕೊಂಡು ಈ ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡಿರ್ತಾರೆ. ಅದಕ್ಕೋಸ್ಕರ ಇದು ಇಲ್ಲಿ ಇಷ್ಟು ಔಟ್ಸೈಡ್ ಬಂದಿದೆ. ಇದು ಸ್ಟ್ರೈಟಾಗಿ ನೀವು ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಒಂದು ಇಂಚಿಗೆ ತೊಗೊಂಡ್ರೆ ಇದು ಬೇರೆ ಥರ ಬರುತ್ತೆ. ಇದನ್ನು ನೀವು ಇಲ್ಲಿಂದ ಕ್ರಾಸ್ ಮಾಡಿಕೊಂಡು ಇಲ್ಲಿಂದ ಒಂದು ಇಂಚ್ ತೊಗೊಂಡ್ರೆ ಇದಿನ್ನೂ ವಿಡ್ತು ಔಟ್ಸೈಡೇ ಬರುತ್ತೆ. ನಮಗೆ ಆಲ್ಮೋಸ್ಟ್ ಇನ್ಸೈಡೇ ಇರಬೇಕು. ಅದಕ್ಕೋಸ್ಕರ ಬಾಕ್ಸ್ನೇ ಮಾರ್ಕ್ ಮಾಡಬೇಕು. ಅಂದರೆ ಶೋಲ್ಡರ್ 5 ಇಂಚ್ ತೊಗೊಂಡಿದ್ದರೆ ಕೆಳಗಡೆ ಸೈಡು ಅದು 5 ಇಂಚೆ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಮಾರ್ಕ್ ಮಾಡಬೇಕು. ಇಲ್ಲಿ ಆರ್ಮೋಲ್ ಡೌನಿಂಗ್ನ ಮಾರ್ಕ್ ಮಾಡಬೇಕು. ಓಕೆನಾ? ಇಷ್ಟು ನಿಮಗೆ ಪರ್ಫೆಕ್ಟ್ ಏನು ಅಂದರೆ ಬಾಕ್ಸ್ ಟೈಪ್ನ ಮಾರ್ಕ್ ಮಾಡಿಕೊಂಡು ನೀವು ಹಾರ್ಮೋಲ್ ರೌಂಡಿಂಗ್ನ ಮಾರ್ಕ್ ಮಾಡ್ಕೊಳ್ಳಿ. ಅಳತೆ ಬ್ಲೌಸಲ್ಲಿ ಇದೇ ರೀತಿಯೇ ಇರೋದು. ಈ ರೀತಿ ಏನಾದರೂ ಬಂತು ಅಂದರೆ ಒಂದು ಸಾರಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ, ಲೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ, ತುಂಬ ಮಾರ್ಕ್ ಮಾಡಬೇಡಿ, ಇದು ಮತ್ತೆ ಹೋಗೋದಿಲ್ಲ. ಓಕೆನಾ? ಒಂದು ಸಾರಿ ನೋಡ್ಕೊಳ್ಳಿ ಈ ವಿಡ್ತು ನೀವು ಫಾಲೋ ಮಾಡೋ ಮೆಥಡ್ನಲ್ಲಿ ಯಾವ ರೀತಿ ಬರ್ತಾಯಿದೆ, ಆ ಅಳತೆ ಬ್ಲೌಸ್ ಯಾವ ರೀತಿ ಬರ್ತಾಯಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಆರ್ಮೋಲ್ ರಿಂಕಲ್ಸ್ ಏನಕ್ಕೆ ಬರುತ್ತೆ ಅನ್ನೋದು ನಿಮಗೆ ಲೈವ್ ಆಗಿ ಗೊತ್ತಾಗಲಿ ಅಂತ ಈ ಒಂದು ಅಳತೆ ಬ್ಲೌಸ್ನ ತೊಗೊಂಡು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೊಂದು ಆರ್ಮೋಲ್ ರಿಂಕಲ್ಸ್ ಏನಕ್ಕೆ ಬರುತ್ತೆ ಅನ್ನೋದ್ರ ಬಗ್ಗೆ ಸಪ್ರೇಟ್ ಒಂದು ವೀಡಿಯೋ ಮಾಡಿದ್ದೀನಲ್ವ, ಅದರಲ್ಲಿ ನಿಮಗೆ ಇಂಪಾರ್ಟೆಂಟ್ ಟಾಪಿಕ್, ಇಂಪಾರ್ಟೆಂಟ್ ಟಿಪ್ಸ್ನ ತಿಳಿಸ್ಕೊಟ್ಟಿದ್ದೀನಿ ರಿಂಕಲ್ಸ್ ಬಗ್ಗೆ. ಆ ವೀಡಿಯೋನ ನೋಡಿ, ನಿಮಗೆ ಲಾಸ್ಟ್ ಎಂಡ್ ಕಾರ್ಡಲ್ಲಿ ಬೇಕಾದರೆ ಆ ವೀಡಿಯೋ ಲಿಂಕ್ನ ಕೊಡ್ತೀನಿ ಅಲ್ಲಿಂದ. ಇದು ಈ ವಿಡಿಯೋದಲ್ಲಿ ಏನು ಅಂದರೆ ನಿಮಗೆ ಲೈವಾಗಿ ತೋರಿಸ್ತಾ ಇದ್ದೀನಿ ಏನಕ್ಕೆ ರಿಂಕಲ್ಸ್ ಬರುತ್ತೆ ಅನ್ನೋದು. ಓಕೆ, ಇಷ್ಟು. ಮತ್ತು ಈ ಹಾರ್ಮೋಲ್ ಡೌನಿಂಗು ಮತ್ತು ಈ ಶೋಲ್ಡರ್ ಏನಿದೆಯೋ ಆಯಾ ಚೆಸ್ಟ್ ಮೆಜರ್ಮೆಂಟ್ಗೆ ನಾವು ಕರೆಕ್ಟಾಗಿ ತೊಗೊಂಡ್ರೇ ನಾನು ತಿಳಿಸ್ಕೊಡುವಂಥ ಮೆಥಡ್ನಲ್ಲಿ ನೀವು ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡೋಕ್ಕೆ ಬರುತ್ತೆ, ಇಲ್ಲಾಂದರೆ ಬರೋದಿಲ್ಲ. ಯಾವ್ಯಾವ ಚೆಸ್ಟ್ ಮೆಜರ್ಮೆಂಟ್ಗೆ ಎಷ್ಟೆಷ್ಟು ಇಂಚು ಶೋಲ್ಡರು, ಎಷ್ಟೆಷ್ಟು ಇಂಚು ಆರ್ಮೋಲ್ ಡೌನಿಂಗು, ನೆಕ್ ಬಿಡ್ತು, ಮತ್ತು ಸೆಂಟ್ರ್ ಈ ಫ್ರಂಟ್ ಸೈಡ್ ಪಾರ್ಟಲ್ಲಿ ಈ ಎಲ್ಲ ಡಾಟ್ಸ್ ಆಗಿರ್ಬೋದು, ಮತ್ತು ಬ್ರಾಡ್ ಆಗಿರ್ಬೋದು, ಕ್ರಾಸ್ ಬೆಲ್ಟ್ ವಿಡ್ತ್ ಆಗಿರ್ಬೋದು, ಪ್ರತಿಯೊಂದನ್ನು ನಾನು ಫಾರ್ಮುಲಾ ಪ್ರಕಾರನೇ ತಿಳಿಸ್ಕೊಡೋದು. ಈ ಫಾರ್ಮುಲಾ ಪ್ರಕಾರ ಒಂದು ನೋಟ್ಸ್ನ ರೆಡಿ ಮಾಡಿದ್ದೀನಿ. ಎಲ್ಲ ಕಂಪ್ಲೀಟ್ ಫಾರ್ಮುಲಾ ಪ್ರಕಾರ ವೀಡಿಯೋನೂ ಇದೆ. ನೀವು ಸ್ಟಾರ್ಟಿಂಗಲ್ಲಿ ನೋಡಿದಿರಲ್ವ ಆ ನೋಟ್ಸು ಮತ್ತು ಆ ವೀಡಿಯೋಸ್ ಲಿಂಕ್ನ ತೊಗೊಳ್ಳಿ. 3000 ರೂಪಾಯಿ ಪ್ರೈಸು ನೋಟ್ಸು ಮತ್ತು ವೀಡಿಯೋಸ್ ಎರಡೂ ಸೇರಿ. ಇಲ್ಲ ನಿಮಗೆ ನೋಟ್ಸ್ ಒಂದೇ ಬೇಕಂದ್ರೆ ನೋಟ್ಸ್ ಒಂದೇ ತೊಗೊಳ್ಬೋದು, ವೀಡಿಯೋಸ್ ಬೇಕಂದರೆ ವೀಡಿಯೋಸ್ನ ತೊಗೊಳ್ಬೋದು. ಎರಡೂ ಸೇರಿ ತೊಗೊಂಡ್ರೆ ಇನ್ನೂ 100% ಬೆಟರ್ ಆಗ್ತೀರ ನೀವು ಈ ಟೈಲರಿಂಗ್ ಕೆಲಸದಲ್ಲಿ. ಒಂದು ಸಾರಿ ಇನ್ವೆಸ್ಟ್ ಮಾಡ್ತೀರ, ಓಕೆನಾ? 3000 ರೂಪಾಯಿ ಒಂದು ಸಾರಿ ಇನ್ವೆಸ್ಟ್ ಮಾಡಿ ತೊಗೊಳ್ತೀರ, ಲೈಫ್ ಟೈಮ್ ಇರುತ್ತೆ. 3000 ರೂಪಾಯಿ ನೀವು ಎಷ್ಟು ದಿನದಲ್ಲಿ ಸಂಪಾದನೆ ಮಾಡ್ಬೋದು? ಒಂದು 15 ದಿನ, 20 ದಿನ, ಇಲ್ಲ ಒಂದು ತಿಂಗಳು, ಓಕೆನಾ? ನೀವು ಕೆಲಸ ಕಲ್ತಿದ್ದೀರ ಪರ್ಫೆಕ್ಟಾಗಿ ಅಂದರೆ ಮತ್ತೆ ಮುಂದಿನ ದಿನದಲ್ಲೆಲ್ಲ ನೀವು ಸಂಪಾದನೆ ಮಾಡೋ ಅಮೌಂಟೆಲ್ಲ ನಿಮ್ಮ ಹತ್ರನೇ ಇರುತ್ತೆ. ನೀವು ಫಸ್ಟ್ ಕೆಲಸನ ಪರ್ಫೆಕ್ಟಾಗಿ ಕಲ್ತ್ಕೊಳ್ಬೇಕು. ಕಲ್ತ್ಕೊಂಡ್ರೇ ನೀವು ಸಂಪಾದನೆ ಮಾಡೋಕ್ಕಾಗೋದು. ಈ ರೀತಿ ಈ ಪ್ರಾಬ್ಲಮ್ಸ್ ಎಲ್ಲವನ್ನು ನೀವು ಪ್ರತಿದಿನ ಬ್ಲೌಸ್ ಕಟಿಂಗ್ನಲ್ಲಿ ಫೇಸ್ ಮಾಡ್ಕೊಳ್ತಾ ಮುಂದೆ ಹೋಗ್ತೀನಿ ಅಂದರೆ ಅದು ಆಗೋದಿಲ್ಲ.
ಆಲ್ಮೋಸ್ಟ್ ನೀವು ಒಂದು 10 ಬ್ಲೌಸ್ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ರೆ ಅಂದರೆ ಒಂದು ಎರಡು ಬ್ಲೌಸ್ ಆಲ್ಟ್ರೇಷನ್ಸ್ ಬಂದರೆ ಓಕೆ. ನೀವು 10 ಬ್ಲೌಸ್ಗೆ 10 ಬ್ಲೌಸು ಯಾವುದೋ ಒಂದು ಆಲ್ಟ್ರೇಷನ್ಸ್ ಬರ್ತಾನೆ ಇದೆ ಅಂದರೆ ನೀವು ಪರ್ಫೆಕ್ಟಾಗಿ ಕಲ್ತಿಲ್ಲ ಅಂತ. ಯಾವುದ್ಯಾವುದೋ ಮೆಥಡ್ಸ್ನೆಲ್ಲ ಫಾಲೋ ಮಾಡೋಕ್ಕೆ ಹೋಗಬೇಡಿ, ಯಾವುದಾದ್ರೂ ಒಂದು ಮೆಥಡ್ನ ಫಾಲೋ ಮಾಡಿ, ಓಕೆನಾ? ಅದ್ರ ಪ್ರಕಾರನೇ ನೀವು ಪ್ರಾಕ್ಟೀಸ್ನ ಮಾಡಿ. ನೀವು ಪರ್ಫೆಕ್ಟ್ ಆಗಬೇಕು ಅಂತಲೇ ಆ ನೋಟ್ಸು ಮತ್ತು ಆನ್ಲೈನ್ ಕ್ಲಾಸಸ್ ರೆಕಾರ್ಡೆಡ್ ವೀಡಿಯೋಸ್ನ ನಾನು ಮಾಡಿರೋದು. ರೆಕಾರ್ಡೆಡ್ ವೀಡಿಯೋಸಲ್ಲಿ ಒಂದು ಕಡೆಯಿಂದನೂ ಇರುತ್ತೆ, ಫಸ್ಟಿಂದ ಲಾಸ್ಟ್ವರೆಗೂ ಇರುತ್ತೆ. ತುಂಬ ಹೆಲ್ಪ್ ಆಗುತ್ತೆ ಆ ವೀಡಿಯೋಸು ನಿಮಗೆ. ತಗೊಂಡು ನೋಡಿ ಒಂದು ಸರಿ. ಇಲ್ಲಿವರೆಗೂ ಆಲ್ರೆಡಿ ಯಾರ್ಯಾರು ತೊಗೊಂಡಿದ್ದಾರೋ ಎಲ್ಲರೂ ಪ್ರತಿಯೊಬ್ಬರು ಆ ವೀಡಿಯೋಸು ನೋಟ್ಸಿಂದನೂ ಕೆಲಸನ ಪರ್ಫೆಕ್ಟಾಗಿ ಕಲ್ತ್ಕೊಂಡಿದ್ದಾರೆ. ಕೆಲವರಂತೂ ಟೈಲರಿಂಗ್ ಶಾಪ್ನೇ ಓಪನ್ ಮಾಡಿದ್ದಾರೆ. ಅಷ್ಟು ನಂಬಿಕೆ ಬರುತ್ತೆ ನಿಮಗೆ, ಅಷ್ಟು ಪರ್ಫೆಕ್ಟ್ ಆಗ್ತೀರ ನೀವು ನೋಟ್ಸು ಮತ್ತು ಆ ವೀಡಿಯೋಸಿಂದ. ಓಕೆ, ಇಷ್ಟು ಈ ವಿಡಿಯೋದಲ್ಲಿ ನಿಮಗೆ. ಈ ವಿಡಿಯೋದಲ್ಲಿ ಏನಂದರೆ ಜಸ್ಟು ನಿಮಗೆ ಹಾರ್ಮೋಲ್ ರಿಂಕಲ್ಸು ಏನಕ್ಕೆ ಬರುತ್ತೆ ಅಂತ ಲೈವ್ ಆಗಿ ಒಂದು ಅಳತೆ ಬ್ಲೌಸ್ ಇಟ್ಟು ನಿಮಗೆ ತೋರಿಸಿದ್ದೀನಿ, ಓಕೆನಾ? ನೀವು ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಏನಾದರೂ ಹೊಸದಾಗಿ ನಿಮಗೊಂದು ಇನ್ಫಾರ್ಮೇಷನ್ನ ಕೊಡ್ತಾನೆ ಇರ್ತೀನಿ. ಈ ವಿಡಿಯೋದಲ್ಲಿ ಈ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಯಾವುದೋ ಒಂದು ಇನ್ಫಾರ್ಮೇಷನ್ ನಿಮಗೆ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನೇ ಕೊಡೋದು, ವೇಸ್ಟ್ ಇನ್ಫಾರ್ಮೇಷನ್ ಅಂತೂ ಕೊಡೋದಿಲ್ಲ. ನೀವು ಫಸ್ಟು ತಿಳ್ಕೊಳ್ಬೇಕು, ನಿಮಗೆ ಗೊತ್ತಿರಬೇಕು, ಆಗಲೇ ನೀವು ಆ ಕೆಲಸನ ಮಾಡಿದಾಗ ಪರ್ಫೆಕ್ಟ್ ಆಗ್ತೀರ. ಇದನ್ನು ನೆನಪಿನಲ್ಲಿಟ್ಕೊಳ್ಳಿ, ಮರಿಬೇಡಿ. ಇಷ್ಟು ಈ ವಿಡಿಯೋದಲ್ಲಿ ನಿಮಗೆ ಪ್ರತಿಯೊಂದು ಇನ್ಫಾರ್ಮೇಷನ್ ಇಂಪಾರ್ಟೆಂಟೇ ಇರುತ್ತೆ, ಇದನ್ನು ಗಮನದಲ್ಲಿಟ್ಕೊಳ್ಳಿ. ಈ ಇನ್ಫಾರ್ಮೇಷನ್ನು, ಈ ಟಿಪ್ಸ್ ಈ ವಿಡಿಯೋದಲ್ಲಿ ಕೊಟ್ಟಿರುವಂಥದ್ದು ನಿಮಗೆ ಯೂಸ್ ಆಯಿತು ಅನಿಸಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.